ತುಳುನಾಡಿನಲ್ಲಿ ಅಳಿಯಕಟ್ಟು ಎನ್ನೋ ಸಂಪ್ರದಾಯವಿದೆ. ಇದರ ಬಗ್ಗೆ ನಿಮ್ಗೆ ಗೊತ್ತಾ? ಬಾರಕೂರಿನ ರಾಜ ದೇವಪಾಂಡ್ಯ ತನ್ನ ಊರಿನ ಜನರಿಗಾಗಿ ಒಂದು ಹಡಗನ್ನು ನಿರ್ಮಿಸ್ತಾನೆ. ಆ ಹಡಗನ್ನ ನೀರಿಗೆ ಬಿಡೋ ಸಮಯದಲ್ಲಿ ಅದು ಸಮುದ್ರಕ್ಕೆ ಇಳಿಯೋದಕ್ಕೆ ಕೇಳೋದಿಲ್ಲ. ಎಷ್ಟೇ ಜನ ಪ್ರಯತ್ನ ಪಟ್ಟರೂ ಅದು ನೀರಿಗೆ ಇಳಿಯೋದೇ ಇಲ್ಲ. ಏನು ತೊಂದರೆ ಇರಬಹುದು ಅಂತ ಯೋಚನೆ ಮಾಡ್ತಿದ್ದಾಗ ಒಂದು ಅಶರೀರವಾಣಿ ಕೇಳುತ್ತೆ. ಕುಂಡೋದರ ದೈವದ ಮಾತಾಗಿರುತ್ತೆ. ಆ ಮರದಲ್ಲಿ ಆ ದೈವ ನೆಲೆಯಾಗಿತ್ತಂತೆ. ಅದರ ಅಪ್ಪಣೆ ಇಲ್ಲದೆ ಆ ಮರವನ್ನ ಕಡಿದು ಹಡಗನ್ನ ಮಾಡಿದ್ರಿಂದ ಅದು ಯಾವುದೇ ಕಾರಣಕ್ಕೂ ತಾನು ಸಮುದ್ರಕ್ಕೆ ಹಡಗನ್ನ ಇಳಿಯೋದಕ್ಕೆ ಬಿಡೋದಿಲ್ಲ ಎಂದು ನಿಂತಿರುತ್ತೆ. ಇದಕ್ಕೆ ಪರಿಹಾರ ಏನು ಎಂದು ಕೇಳಿದಾಗ ತನಗೆ ನರಬಲಿ ಕೊಟ್ಟರೆ ಮಾತ್ರ ತಾನು ಈ ಹಡಗನ್ನ ನೀರಿಗಿಳಿಯೋದಕ್ಕೆ ಬಿಡ್ತೀನಿ ಅಂತ ಹೇಳುತ್ತೆ. ಇದರಿಂದ ಯೋಚನೆಗೆ ಬಿದ್ದ ರಾಜ ತನ್ನ ಪ್ರಜೆಗಳನ್ನ ಯಾವುದೇ ಕಾರಣಕ್ಕೂ ಬಲಿ ಕೊಡೋದಿಲ್ಲ, ಅದರ ಬದಲು ತನ್ನ ಏಳು ಜನ ಮಕ್ಕಳಲ್ಲಿ ಒಬ್ಬರನ್ನ ಬಲಿ ಕೊಡ್ತೇನೆ ಅಂತ ತನ್ನ ಹೆಂಡತಿ ಶಿವದೇವಿಯಲ್ಲಿ ಕೇಳಿದಾಗ ಆಕೆ ಇದಕ್ಕೆ ಒಪ್ಪದೆ ಆ ತನ್ನ ಏಳು ಜನ ಮಕ್ಕಳನ್ನ ಹಿಡಿದುಕೊಂಡು ಆಕೆಯ ತವರು ಮನೆಗೆ ಹೊರಟು ಬಿಡ್ತಾಳೆ. ವಿಷಯ ತಿಳಿದ ಆತನ ತಂಗಿ ಸತ್ಯವತಿ ತನ್ನನ್ನೇ ಬಲಿ ಕೊಡುವಂತೆ ಕೇಳಿಕೊಳ್ತಾಳೆ. ಇದಕ್ಕೆ ರಾಜ ಒಪ್ಪೋದಿಲ್ಲ. ಆಗ ಆಕೆಯ ಮಗ bhutalapandya ಮುಂದೆ ಬಂದು ತನ್ನನ್ನು ಬಲಿ ಕೊಡುವಂತೆ ಕೇಳಿಕೊಳ್ತಾನೆ. ರಾಜ ಒಪ್ಪದೇ ಇದ್ರೂ ಹಾಗೋ ಹೀಗೋ ಆತನ ಮನವೊಲಿಸಿ ತನ್ನನ್ನು ಬಲಿ ಕೊಡುವಂತೆ ನಿರ್ಣಯ ಮಾಡ್ತಾನೆ. ಇನ್ನೇನು ಬಲಿ ಕೊಡಬೇಕು ಅನ್ನುವಷ್ಟರಲ್ಲಿ ಮತ್ತೊಮ್ಮೆ ಅಶರೀರವಾಣಿ ಕೇಳುತ್ತೆ. ಆತನ ಶ್ರದ್ಧೆಗೆ, ಆತನ ಭಕ್ತಿಗೆ ಮೆಚ್ಚಿ ದೈವ ನರಬಲಿ ಇಲ್ಲದೆ ಆತನ ಬೆರಳಿನ ಒಂದು ಬಿಂದು ರಕ್ತಕ್ಕೆ ಹಡಗನ್ನ ನೀರಿಗಿಳಿಸ್ತೀನಿ ಅನ್ನೋ ಮಾತನ್ನ ನೀಡುತ್ತೆ. ಆತನ ಶ್ರದ್ಧೆಗೆ ಮೆಚ್ಚಿದ ರಾಜ ಇನ್ನು ಮುಂದೆ ಈ ರಾಜ್ಯದ ಅಧಿಕಾರ, ಈ ರಾಜ್ಯದ ಜವಾಬ್ದಾರಿಗಳನ್ನ ತನ್ನ ತಂಗಿಯ ಮಗನಾದ ಭೂತಾಳ ಪಾಂಡ್ಯನಿಗೆ ಬಿಟ್ಟು ಕೊಡ್ತಾ ಇದ್ದೇನೆ. ತನ್ನ ಕಷ್ಟ ಕಾಲದಲ್ಲಿ ಹೆಂಡತಿ ಮಕ್ಕಳು ಬರದೇ ಇದ್ದಾಗ ತನ್ನ ತಂಗಿ ಹಾಗೂ ತನ್ನ ಅಳಿಯ ಹೇಗೆ ಸಹಕಾರಕ್ಕೆ ಬಂದರು, ಹಾಗಾಗಿ ಇನ್ನು ಮುಂದೆ ತನ್ನ ರಾಜ್ಯದಲ್ಲಿ ಅಳಿಯ ಕಟ್ಟನ್ನೇ ಎಲ್ಲರೂ ಮುಂದುವರಿಸಬೇಕು ಅಂತ ತನ್ನ ನಿರ್ಣಯವನ್ನ ಮುಂದಿಡ್ತಾನೆ. ಇದು ಇಲ್ಲಿಯ ಅಳಿಯ ಕಟ್ಟು ಸಂಪ್ರದಾಯದ ಕುರಿತಾದ ಒಂದು ಸಣ್ಣ ಕತೆ. ಇದು ಸತ್ಯದ ಕಥೆಯೂ ಆಗಿರ್ಬೋದು ಅಥವಾ ಜನಪದ ಕಥೆಯೂ ಆಗಿರ್ಬೋದು.